ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ರಾಜನು ಆಪತ್ಕಾಲದಲ್ಲಿ ಸರ್ವಸ್ವವನ್ನಾದರೂ ತ್ಯಜಿಸಿ ತನ್ನನ್ನು ರಕ್ಷಿಸಿಕೊಳ್ಳಬೇಕೆಂಬ ವಿಷಯವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ನೂರ ಮೂವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಶಾಂತಿ ಪರ್ವದ ಇನ್ನೊಂದು ಉಪಪರ್ವವಾದ ಆಪದ್ಧರ್ಮ ಪರ್ವವು ಆಪದ್ಧರ್ಮ ಪರ್ವವು ಪ್ರಾರಂಭವಾಗುತ್ತಿದೆ. ಯುಧಿಷ್ಠಿರನು ಭೀಷ್ಮನನ್ನು ನೋಡಿ, ಭರತಶ್ರೇಷ್ಠ, ರಾಜನು ಕ್ಷೀಣದಶೆಗೆ ಬಂದು ಕಾರ್ಯದಲ್ಲಿ ಉತ್ಸಾಹವಿಲ್ಲದೆ ತನ್ನ ಬಂಧುಗಳ ನಾಶಕ್ಕಾಗಿ ಭಯಪಟ್ಟು ಯುದ್ಧಕ್ಕೂ ಹೆದರಿದವನಾಗಿದ್ದರೆ ಮತ್ತು ತನ್ನ ರಾಜ್ಯದಲ್ಲಿ ಪ್ರಮುಖರಾದವರ ಮೇಲೆ ತನಗೆ ಸಂದೇಹವಿದ್ದರೆ, ದುಷ್ಟ ಮಂತ್ರಿಗಳು ಸೇರಿ ತನಗೆ ದುರ್ಬೋಧನೆ ಮಾಡುತ್ತಾ ತನ್ನ ಮಂತ್ರ ರಕ್ಷಣೆಗೂ ಅವಕಾಶ ತಪ್ಪಿದರೆ, ರಾಜ್ಯದಲ್ಲಿಯೂ ಪಟ್ಟಣದಲ್ಲಿಯೂ ಇರುವ ಜನರು ತನ್ನಲ್ಲಿ ಅನುರಾಗ ತಪ್ಪಿದವರಾಗಿದ್ದರೆ, ತನ್ನಲ್ಲಿ ದ್ರವ್ಯ ಸಂಗ್ರಹವಿಲ್ಲದೆ ಮಿತ್ರರನ್ನು ತಾನು ಆದರಿಸಲಾಗದಿದ್ದರೆ, ಆ ಯಾವಾಗಲೂ ತನ್ನ ಅಭಿಪ್ರಾಯಕ್ಕೆ ವಿರೋಧವಾಗಿ ನಡೆದುಕೊಳ್ಳುವ ಮಂತ್ರಿಗಳು ಸುತ್ತಿ ಮುತ್ತಿ ಸೇರಿದ್ದರೆ, ಹೀಗೆ ತಾನು ಬಲಹೀನನಾಗಿದ್ದಾಗ ಬಲಾಢ್ಯರಾದ ವಿರೋಧಿಗಳಿಂದ ಎದುರಿಸಲ್ಪಟ್ಟಿದ್ದರೆ, ಆ ಸಮಯದಲ್ಲಿ ಕಷ್ಟಕ್ಕೆ ಸಿಕ್ಕಿ ಹಿಂದು ಮುಂದು ತೋರದ ರಾಜನು ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ನನಗೆ ತಿಳಿಸಬೇಕು ಎಂದು ಕೇಳಿದನು. ಅದಕ್ಕೆ ಆ ಭೀಷ್ಮನು, ರಾಜ, ತನ್ನ ಮೇಲೆ ದಂಡೆತ್ತಿ ಬರುವ ಶತ್ರುವು ಧರ್ಮಾರ್ಥಗಳೆರಡರಲ್ಲಿಯೂ ಕುಶಲನು ಶುದ್ಧನೂ ಆಗಿದ್ದರೆ ಆಗ ಕೂಡಲೇ ಅವನೊಡನೆ ಸಂಧಿ ಮಾಡಿಕೊಂಡು ಮೊದಲು ಶತ್ರುವಿಗೆ ವಶವಾದುದನ್ನೆಲ್ಲ ಹಿಂತಿರುಗಿಸಿಕೊಳ್ಳಬೇಕು. ಹಾಗಲ್ಲದೆ ಶತ್ರುವು ಅಧರ್ಮದಿಂದ ಜಯಿಸಲು ಅಪೇಕ್ಷಿಸುವವನಾಗಿ ತನಗಿಂತಲೂ ಬಲಾಢ್ಯನಾಗಿ ತನ್ನ ವಿಷಯದಲ್ಲಿ ಪಾಪಕಾರ್ಯ ನಿಶ್ಚಯವುಳ್ಳವನಾಗಿದ್ದರೆ ಅಂತಹವನಿಗೆ ತನ್ನ ರಾಜ್ಯದ ಸ್ವಲ್ಪ ಭಾಗವನ್ನು ಕೊಟ್ಟಾದರೂ ಅವನೊಡನೆ ಸಂಧಿ ಮಾಡಿಕೊಂಡು ತನ್ನನ್ನು ಆಪತ್ತಿನಿಂದ ರಕ್ಷಿಸಿಕೊಳ್ಳಬೇಕು. ಏಕೆಂದರೆ ರಾಜಕಾರ್ಯ ಸಮರ್ಥನು ಜೀವಂತನಾಗಿದ್ದ ಪಕ್ಷದಲ್ಲಿ ಎಲ್ಲಿಯಾದರೂ ತಿರುಗಿ ದ್ರವ್ಯವನ್ನು ಸಂಪಾದಿಸಿಕೊಳ್ಳಬಹುದು. ಮಹಾ ವಿಪತ್ಕಾಲವು ಬಂದಾಗ ತನ್ನ ಬೊಕ್ಕಸವನ್ನು ಸೈನ್ಯಗಳನ್ನು ತೊರೆದಾದರೂ ತನ್ನನ್ನು ರಕ್ಷಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಾದರೆ ಧರ್ಮಾರ್ಥಗಳನ್ನು ಬಲ್ಲ ಯಾವ ರಾಜನು ಯಾವ ರಾಜನು ತಾನೇ ಅವೆಲ್ಲಕ್ಕಿಂತಲೂ ಅಮೂಲ್ಯವಾದ ತನ್ನನ್ನು ತಾನು ಕೆಡಿಸಿಕೊಳ್ಳುವನು. ಅಂತಹವನನ್ನು ಸರ್ವ ಪ್ರಯತ್ನದಿಂದಲೂ ರಕ್ಷಿಸಿಕೊಳ್ಳಬೇಕಾದುದು ಉಚಿತವಾದರೂ ಅವರಿಗಾಗಿ ತಾನು ಸಿಕ್ಕಿಕೊಂಡು ಅವರನ್ನು ಬಿಡಿಸಬೇಕೆಂಬ ದಯಾಗುಣವನ್ನು ಕೂಡ ತೋರಿಸಬಾರದು. ಮುಖ್ಯವಾಗಿ ರಾಜನು ತಾನು ಶತ್ರುವಿನ ವಶದಲ್ಲಿ ಸಿಕ್ಕಿಬೀಳದಂತೆ ನೋಡಿಕೊಳ್ಳಬೇಕು ಎಂದನು. ಆಗ ಯುಧಿಷ್ಠಿರನು, ಒಳಗಿನ ತನ್ನ ಮಂತ್ರಿಗಳು ತನಗೆ ವಿರೋಧಿಗಳಾಗಿ ಹೊರಗಿನಿಂದ ಶತ್ರುಗಳು ರಾಜ್ಯದ ಮೇಲೆ ದಂಡೆತ್ತಿ ಬಂದು ರಾಜ್ಯವನ್ನು ಪೀಡಿಸುತ್ತಿದ್ದರೆ ಮತ್ತು ತನ್ನ ಧನವೆಲ್ಲ ಕ್ಷೀಣವಾಗಿ ತನ್ನ ಮಂತ್ರಾಲೋಚನೆಯು ಹೊರಬಿದ್ದಾಗ ರಾಜನು ಮಾಡಬೇಕಾದ ಕಾರ್ಯವೇನು ಎನ್ನಲು ಭೀಷ್ಮನು, ರಾಜ, ನಾನು ಹಿಂದೆ ಹೇಳಿದೆನಷ್ಟೇ, ಶತ್ರುವು ಧರ್ಮಬುದ್ಧಿಯುಳ್ಳವನಾಗಿದ್ದ ಪಕ್ಷದಲ್ಲಿ ಅವನೊಡನೆ ಬೇಗನೆ ಸಂಧಿ ಮಾಡಿಕೊಳ್ಳಬೇಕು. ಹಾಗಿಲ್ಲದೆ ಶತ್ರುವು ಅಧರ್ಮವನ್ನೇ ಹಿಡಿಯತಕ್ಕ ಹಠವುಳ್ಳವನಾದರೆ ತೀವ್ರ ಪರಾಕ್ರಮವನ್ನು ತೋರಿಸಿ ಅವನು ಓಡಿ ಹೋಗುವಂತೆ ಮಾಡಬೇಕು. ಆ ಪ್ರಯತ್ನದಲ್ಲಿ ತಾನೇ ಶತ್ರುವಿನಿಂದ ಮೃತನಾದರೂ ಪುಣ್ಯಲೋಕ ಪ್ರಾಪ್ತಿಯುಂಟು. ಒಂದು ವೇಳೆ ರಾಜನು ಅಲ್ಪ ಸೈನ್ಯವುಳ್ಳವನಾಗಿದ್ದರೂ ಅವನ ಸೈನಿಕರು ರಾಜಭಕ್ತಿ, ಮನಸ್ಸಂತುಷ್ಟಿ, ಬಲ ಪರಾಕ್ರಮಗಳುಳ್ಳವರಾಗಿದ್ದರೆ ಅದರಿಂದಲೇ ಅವನು ಶತ್ರುಗಳನ್ನು ಜಯಿಸಬಲ್ಲನು. ಯುದ್ಧದಲ್ಲಿ ರಾಜನು ಶತ್ರುವಿನಿಂದ ಮೃತನಾದರೆ ಸ್ವರ್ಗ ಸುಖವನ್ನು ಹೊಂದುವನು. ಅಲ್ಲದೆ ತಾನೇ ಶತ್ರುಗಳನ್ನು ಕೊಂದರೆ ರಾಜ್ಯ ಸುಖವನ್ನು ಹೊಂದಬಹುದು. ಯುದ್ಧದಲ್ಲಿ ಪ್ರಾಣವನ್ನು ಬಿಡುವವನು ಇಂದ್ರಲೋಕವನ್ನು ಹೊಂದುವನು ಎಂಬುದು ಸಿದ್ಧವೇ. ಯುದ್ಧ ಮಾಡಲು ಇಷ್ಟವಿಲ್ಲದ ಪಕ್ಷದಲ್ಲಿ ರಾಜನು ತನ್ನ ಪ್ರಜೆಗಳನ್ನು ವಂಚಿಸಿಯಾದರೂ ಮೃದುತ್ವವನ್ನು ತೋರಿಸುತ್ತಾ ಅವರಿಗೆ ತನ್ನಲ್ಲಿ ನಂಬಿಕೆಯುಂಟಾಗುವಂತೆ ಮಾಡಿಕೊಳ್ಳಬೇಕು. ಅವರ ನಂಬಿಕೆಗಾಗಿ ಅವರಿದ್ದಲ್ಲಿ ತನ್ನ ಪಾದರಕ್ಷೆಗಳನ್ನಾದರೂ ಬಿಟ್ಟು ಹೊರಡಬೇಕು. ಯುದ್ಧರಂಗದಲ್ಲಿ ತಪ್ಪಿ ಹೊರಗೆ ಬರಲು ಆತುರವಿದ್ದ ರಾಜನು ತನ್ನ ಸೈನಿಕರಿಗೆಲ್ಲ ಸಮಾಧಾನವನ್ನು ಹೇಳುತ್ತಾ ತಟ್ಟನೆ ಹೊರಗೆ ಬಂದು ಆಮೇಲೆ ತಾನು ಮಾಡಬೇಕಾದ ಕಾರ್ಯವೇನು ಎಂಬುದನ್ನು ಚೆನ್ನಾಗಿ ಯೋಚಿಸಿ ಅದಕ್ಕೆ ತಕ್ಕ ಪ್ರಯತ್ನಗಳನ್ನು ಮಾಡಬೇಕು. ಇದು ನೂರ ಮೂವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.